ಕಟ್ಟದೇನು ನೀರಲ್ಲಿ ಮೀನು ಅಡಿ ಮುಟ್ಟದೇನು ಆ ದೈವದ ಮೇನೆ ಎಲ್ಲನೂ. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡು ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ಮೇಲೆ ಎಲ್ಲನೂ. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ. ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗನೇ, ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಭಾರತಿ, ಪ್ರತಿಯೊಂದರಲ್ಲೂ ಅವನಾಡತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಲೋಕವೇ ಅದು ಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ, ಪಾಲಿಗೆ ಬಂದಂತ ಪಾತ್ರವ ಎಲ್ಲರೂ ಜೀವಂತಿಸಿ. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ದೇವ ಮಾದೇವ ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಂಗೆ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಂಗೆ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ, ತುಳಸಿ ದಳವ ಮಾದಪ್ಪನ್ ಪೂಜೆಗೆ ಬಂತು. ಮಾದೇವ ನಿಂಗೆ ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಂಗೆ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಂಗೆ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. Thank you.
ಮಕ್ಳು ಏನೋ ಇಚ್ಛೆ ಪಡ್ತಾರೆ ಅಂದ್ರೆ, ನಮ್ಮ ಪಪ್ಪ ಮಮ್ಮಿ ರಿಚ್ ಇರಬೇಕು, ನಮ್ಮ ಪಪ್ಪ ಮಮ್ಮಿ ರಿಚ್ ಇರಬೇಕು ಅಂತ. ನೀವು ಮಕ್ಕಳು ಹೇಳಬೇಕು, ಬರೀ ರಿಚ್ ಇರಬೇಕು ಅಂತ ಯಾಕೆ ಹೇಳಿದಿರಿ ಅಂತ ನಮ್ಗೆ ಅರ್ಥ ಆಗಲಿಲ್ಲ. ಯಾಕಂದ್ರೆ ಇನ್ನೊಂದು, ನಾವು ಬೇಡಿದ್ದೆಲ್ಲ ಕೊಡಿಸ್ಬೇಕು ಅಂದ್ರೆ, ಕೊಡಿಸ್ಬೇಕು ಅಂದ್ರೆ ರಿಚ್ ಇರಬೇಕು. ಅದಕ್ಕೆ ಕೊಡಿಸೋದಿಲ್ಲ ಅಂತಂದ್ರೆ ಅವ್ರು ರಿಚ್ ಇಲ್ಲ ಅಂತ ಅವ್ರು ತಿಳ್ಕೊಂಡಾರ. ನಿಮ್ಮ ಎಲ್ಲ ಪಪ್ಪ ಮಮ್ಮಿ ರಿಚ್ ಇದ್ದಾರೆ. ಯಾಕೆ ರಿಚ್ ಇರಬೇಕು ಅಂತ ನೀವು ಇಚ್ಛೆ ಪಡ್ತೀರಿ ಅಂದ್ರೆ, ಅವ್ರು ಬೇಡಿದ್ದೆಲ್ಲ ಕೊಡಿಸ್ಬೇಕು. ನಿಮ್ ಬೇಡಿದ್ದೆಲ್ಲ ಯಾವಾಗ ಕೊಡಿಸ್ತಾರಂದ್ರೆ, ನಿಮಗೇನು ಅವಶ್ಯಕತೆ ಅದ, ಯಾವಾಗ ಏನು ಕೊಡಿಸ್ಬೇಕು, ಏನು ಯಾವಾಗ ಕೊಡಿಸಿದ್ರೆ ಏನಾಗ್ತದೆ ಅನ್ನೋದು ನಿಮ್ಮ ಪಪ್ಪ ಮಮ್ಮಿಗೆ ಗೊತ್ತದ. ಅವರೆಲ್ಲ ಇಟ್ಕೊಂಡಿದ್ದು ಯಾರ ಸಲುವಾಗಿ ಇಟ್ಕೊಂಡಾರೆ? ಅವ್ರ ಹತ್ರ ಏನೇ ಸಂಪತ್ತದಲ್ಲ, ಯಾರ ಸಲುವಾಗದ ಹೇಳ್ರಿ ಮಕ್ಕಳೆಲ್ಲ, ಹೇಳ್ರಿ, ಯಾರ ಸಲುವಾಗಿ? ನಿಮ್ಮ ಸಲುವಾಗಿ ಅದ. ರಿಚ್ ಇದ್ದಾರೆ, ನಿಮ್ಗೆ ಏನ್ ಬೇಕು, ಯಾವಾಗ ಬೇಕು ಎಲ್ಲ ನಿಮ್ಗೆ ಕೂಡಿಟ್ಟು ಮತ್ತೆ ನಿಮಗೆ ಕೊಡ್ತಾರೆ. ಅದಕ್ಕೆ ನೀವು ಓದ್ಲಿ, ಓದಿನ ಕಡೆಗೆ ನಿಮ್ಮ ಲಕ್ಷ್ಯ ಕೊಡ್ಲಿ, ಮುಂದೆ ಬರೀಲಿ, ಒಳ್ಳೆ ವ್ಯಕ್ತಿ ಆಗ್ಲಿ ಅಂತ ನಿಮ್ಮ ಸಲುವಾಗಿ ಅವ್ರು ಬಹಳಷ್ಟು ಶ್ರಮ ಪಡ್ತಾರೆ.
ಆಮೇಲೆ ಇನ್ನೊಂದು ನೋಡ್ರಿ, ಬುಕ್ ಹಿಡಿ ಬುಕ್ ಹಿಡಿ ಅಂತ ಕಿರಿಕಿರಿ ಮಾಡಬಾರ್ದು. ಮುಂಜಾನೆ ಎದ್ದ ಕೂಡಲೇ ಇನ್ನೂ ಒಂದು ತಾಸು ಆಗಿರೋದಿಲ್ಲ, ಬರೀ ಪುಸ್ತಕ ಹಿಡಿ ಪುಸ್ತಕ ಹಿಡಿ ಅಂತಾರ್ರಿ. ನಾವು ಓದೋದು ಓದ್ತೀವಿ, ಆದ್ರೂ ಕಿರಿಕಿರಿ ಮಾಡಬೇಡ ಅಂತ ಹೇಳ್ರಿ ಅಂತ. ಆಮೇಲೆ they should not shout me, scold me ಅಂತ. ಅಂದ್ರೆ ಅವ್ರು ನಮಗೆ ಬೈಬಾರ್ದು. ಬರೀ ಬೈತಾರ್ರಿ, ಏನ್ ಮಾಡಿದ್ರು ಬೈತಾರ, ಅಭ್ಯಾಸ ಮಾಡಿದ್ರು ಬೈತಾರ, ಮಾಡಿಲ್ಲ ಅಂದ್ರೂ ಬೈತಾರ. ಅದಕ್ಕೆ ಬರೀ ಬೈತಾರಲ್ಲ, ಬೈಬೇಡ ಅಂತ ಹೇಳ್ರಿ ಅಂತ. ಆಮೇಲೆ ನಾವು ಏನ್ ಕೇಳ್ತೀವಿ ಅದನ್ನೆಲ್ಲ ಕೊಡಿಸ್ ಅಂತ ಹೇಳ್ಬೇಕು. ನಾವೆಲ್ಲ ಏನ್ ಬೇಡ್ತೀವಿ ಅದನ್ನ ಕೊಡಿಸ್ಬೇಕು. ಆಮೇಲೆ ನಮಗ್ ಟೈಮ್ ಕೊಡ್ಬೇಕು. ನಮ್ಮ ಪಪ್ಪ ಮಮ್ಮಿ, ಪಪ್ಪ ಟೈಮ್ ಕೊಟ್ರೆ ಮಮ್ಮಿ ಟೈಮ್ ಕೊಡಂಗಿಲ್ಲ, ಮಮ್ಮಿ ಕೊಟ್ರೆ ಪಪ್ಪ ಕೊಡಂಗಿಲ್ಲ. ಅದಕ್ಕೆ ನೌಕರಿ ಮಾಡ್ತಿರ್ತಾರಲ್ಲ, ಬ್ಯುಸಿ ಲೈಫ್ ಇರ್ತದೆ. ಅದಕ್ಕೆ ನಾವು ನಮ್ಮ ಜೊತೆಗೆ ನಮ್ಮ ಪಪ್ಪ ಮಮ್ಮಿ ಟೈಮ್ ಕೊಡಬೇಕು. ಆಮೇಲೆ ಅವ್ರು ಜಾಸ್ತಿ ಮೊಬೈಲ್ ನೋಡಬಾರ್ದು. ನಮ್ಮ ಮಮ್ಮಿ ನೀವು ಮೊಬೈಲ್ ನೋಡಬೇಡ್ರಿ ಅಂದ್ರೆ ಅವ್ರು ಏನು ಹೇಳ್ತಾರೆ, ಮೊದಲು ನಮ್ಮ ಮಮ್ಮಿ ಪಪ್ಪನೇ ಜಾಸ್ತಿ ನೋಡ್ತಾರ್ರಿ, ಅವರಿಗೂ ಮೊದಲು ಮೊಬೈಲ್ ನೋಡಬೇಡ ಅಂತ ಹೇಳ್ಬೇಕ್ರಿ ಅಂತ. ಆಮೇಲೆ ನಮ್ಮ ಜೊತೆ ಪ್ರೀತಿಯಿಂದ ಇರಬೇಕು ಮತ್ತು ಎಲ್ಲರ ಜೊತೆನೂ ಪ್ರೀತಿಯಿಂದ ಇರಬೇಕು. ಮನೆಯೊಳಗೂ ನಮ್ಮ ಸಿಡಿ ಸಿಡಿ ಮಾಡಬಾರ್ದು. ಮನೆಯೊಳಗೆ ಮತ್ತೆ ಬೇರೆ ಯಾರು ಇರ್ತಾರೆ, ನಮ್ಮ ಸಂಬಂಧಿಕರು ಇರ್ತಾರೆ, ಎಲ್ಲರ ಜೊತೆಗೂ ಪ್ರೀತಿಯಿಂದ ಇರಬೇಕು, ಸಿಡಿ ಸಿಡಿ ಮಾಡಬಾರ್ದು. ಆಮೇಲೆ ನಮ್ಮ ಕಾಳಜಿ ಮಾಡಬೇಕು, ನಮ್ಮನ್ನು ಕಾಳಜಿ ಮಾಡಬೇಕು. ಬರೇ ಬರೇ ಕೆಲಸ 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 ಅನ್ನಬಾರ್ದು. ಅದಕ್ಕೆ ನಾವು ಮಕ್ಕಳಿಗೇ ಕಾಳಜಿ ಮಾಡಬೇಕು, ಜೊತೆಗೆ ಬರೀ ಕೆಲಸ ಕೆಲಸ ಅನ್ನಬಾರ್ದು. ನಮ್ಮ ತಂದೆ ತಾಯಿ ಸುಖವಾಗಿರ್ಬೇಕು ಹಾಗೂ ಎಲ್ಲರ ತಂದೆ ತಾಯಿನೂ ಸುಖವಾಗಿರ್ಬೇಕು. ಬರೀ ಮಕ್ಕಳಿಗೆ ಏನು ಭಾವನೆ ಅದ ಅಂದ್ರೆ ಬರೀ ನಮ್ಮ ಮನೆಯೊಳಗಿನ ತಂದೆ ತಾಯಿ ಅಷ್ಟೇ ಇಲ್ಲ, ಎಲ್ಲಾರ ತಂದೆ ತಾಯಿನೂ ಸುಖವಾಗಿರ್ಬೇಕು. ಆಮೇಲೆ ನಮ್ಮ ತಂದೆ ಆಮೇಲೆ ಶ್ರೀಮಂತ ಇರಬೇಕು, ಯಾವುದೇ ಕೊರತೆ ನಮ್ಮ ತಂದೆ ತಾಯಿಗೆ ಇರಬಾರ್ದು. ಮಕ್ಕಳಿಗೆ ಏನು ಇಚ್ಛೆ ಇದೆ ಅಂದ್ರೆ ನಮ್ಮ ತಂದೆ ತಾಯಿ ಶ್ರೀಮಂತ ಇರಬೇಕು, ಅವ್ರಿಗೇನು ಕೊರತೆ ಬೀಳಬಾರ್ದು, ಆರಾಮ್ ಇರಬೇಕು, ಯಾವುದು ರೋಗ ಇರಬಾರ್ದು. ನಮ್ಮ ತಂದೆ ತಾಯಿಗೆ ಯಾವುದು ರೋಗ ಬರಬಾರ್ದು, ಅವ್ರು ಆರಾಮ್ ಇರಬೇಕು. ತಂದೆ ತಾಯಿ ಪಾರ್ವತಿ ಪರಮೇಶ್ವರ ಆಗಿರ್ಬೇಕು. ಮಕ್ಕಳು ಇಚ್ಛೆ ಪಡ್ತಾರೆ ಪಾರ್ವತಿ ಪರಮೇಶ್ವರ ಆಗಿರ್ಬೇಕು ಅಂದ್ರೆ ದೈವಿ ಗುಣಗಳಿಂದ ಸಂಪನ್ನ ಆಗಿರ್ಬೇಕು. ಇದು ಶಬ್ದ ಅವ್ರ ಮಕ್ಕಳೇ ಹೇಳಿದ್ದು. ಪಾರ್ವತಿ ಪರಮೇಶ್ವರ ಅಂತ ಶಬ್ದ ನಾವು ಯಾವಾಗಲೂ ಈ ಶಿಬಿರದಲ್ಲಿ ಉಪಯೋಗ ಮಾಡಿಲ್ಲ. ಆದ್ರೆ ಮಕ್ಕಳ ಮನಸ್ಸಲ್ಲಿ ಏನದ ಅಂತಂದ್ರೆ ನಮ್ಮ ತಂದೆ ತಾಯಿ ಪಾರ್ವತಿ ಪರಮೇಶ್ವರ ಆಗಿರ್ಬೇಕು. ಅದಕ್ಕೆ ದಯವಿಟ್ಟು ತಾವೆಲ್ಲ ಪಾಲಕರು ಇವತ್ತು ಉಪಸ್ಥಿತ ಇದ್ದೀರಿ, ಮಕ್ಕಳ ಇಚ್ಛೆಗಳೇನಿದ್ದಾವಲ್ಲ ಅದೇ ರೀತಿ. ಆಮೇಲೆ ತಾವು ಮೊಬೈಲ್ ನೋಡ್ಕೊಂತ ನಮಗೆ ಅಭ್ಯಾಸ ಮಾಡು ಅಂತ ಹೇಳ್ತಾರ್ರಿ. ನಮ್ಮ ಮುಂದೆ ಅವರು ಕೊಡ್ಬೇಕ್ರಿ, ನಾವು ಅಭ್ಯಾಸ ಮಾಡ್ತೀವ್ರಿ ಅಂತ. ಎಲ್ಲ ಮಕ್ಕಳದ್ದು ಒಂದೊಂದು ರೂಪದ ಒಂದು ಇಚ್ಛೆಗಳು ತಂದೆ ತಾಯಿ ಪ್ರತಿಯಾಗಿ. ಅದಕ್ಕೆ ಅದನ್ನ ಲಕ್ಷ್ಯದಲ್ಲಿಟ್ಟುಕೊಂಡು ಆಮೇಲೆ ನಾವು ಏನು ಮಾಡ್ತೀವಲ್ಲ ಅದನ್ನ ಬಿಟ್ಟು ಮತ್ತೊಂದು ಮಾಡ್ರಿ ಅಂತಾರ ಅಂತ, ನಮಗೇನು ಲೈಕ್ ಅದಲ್ಲ ಅದನ್ನ ಮಾಡೋದಕ್ಕೆ ನಮಗೆ ಕೊಡಬೇಕು ಅಂತ ಇಚ್ಛೆ ಪಡ್ತಿದ್ರು. ಅದಕ್ಕೆ ಎಲ್ಲ ತಂದೆ ತಾಯಿಗಳಲ್ಲಿ ಒಂದು ವಿಚಾರ ನಾವು ಕೇಳ್ಕೊಳ್ಳೋದು ಏನು ಅಂತಂದ್ರೆ, ಮಕ್ಕಳು ಏನು ಈಗ ಸ್ಕೂಲಲ್ಲಿ ಚಲೋ ಮಾರ್ಕ್ಸ್ ತಗೊಳ್ಳೋರೆ ಎಲ್ಲರೂ ಇರುವುದಿಲ್ಲ. ಒಬ್ಬೊಬ್ಬರಲ್ಲಿ ಒಂದೊಂದು ಗಿಫ್ಟ್ ಭಗವಂತ ಕೊಟ್ಟು ಕಳ್ಸ್ಯಾನ. ಎಲ್ಲ ಮಕ್ಕಳಿಗೂ ಒಂದೊಂದು ಕ್ವಾಲಿಟಿ ಕೊಟ್ಟು ಕಳ್ಸ್ಯಾನ, ಒಬ್ಬೊಬ್ರಿಗೆ ಒಂದೊಂದು ಕಲೆ ಕೊಟ್ಟಾನ. ಬರೀ ಪೇಪರ್ ಒಳಗೆ ಪರೀಕ್ಷೆ ಒಳಗೆ ಒಳ್ಳೆ ಚೆನ್ನಾಗಿ ಪೇಪರ್ ಬರೆದು ಒಳ್ಳೆ ಮಾರ್ಕ್ಸ್ ತಗೊಂಡು ಡಿಸ್ಟಿಂಕ್ಷನ್ ರ್ಯಾಂಕ್ ಬಂದ್ರು ಅಂದ್ರೆ ಆ ಮಕ್ಕಳಷ್ಟೇ ಶಾಣೆ ಅಂತ ತಿಳ್ಕೊಳ್ಬೇಡ್ರಿ. ಫೇಲ್ ಆದ ಮಕ್ಕಳನ್ನು ಸಹಿತ ಏನಿರ್ತಾರೆ, ಬೇರೆ ವಿಷಯದಲ್ಲಿ ಭಗವಂತ ಅವ್ರಿಗೆ ಶಕ್ತಿ ಕೊಟ್ಟಿರ್ತಾನೆ, ಬೇರೆ ವಿಷಯದಲ್ಲಿ ವಿಶೇಷತೆ ಕೊಟ್ಟಿರ್ತಾನೆ. ಅದಕ್ಕೆ ಆ ಮಕ್ಕಳಿಗೆ ನೀ ಫೇಲ್ ಆದಿ ಅಂತ ತಿರಸ್ಕಾರ ಮಾಡೋದು ಅಥವಾ ಸಿಟ್ಟಿಗೆ ಬರೋದು, ಬೈಯೋದು ಮಾಡಬೇಡ್ರಿ. ಯಾಕಂದ್ರೆ ಎಲ್ಲ ಮಕ್ಕಳಲ್ಲಿಯೂ ಎಲ್ಲ ವಿಶೇಷತೆ ಕೊಟ್ಟಾನೆ. ತಾಯಿಯ ಗರ್ಭದಲ್ಲಿದ್ದಾಗ ಮಕ್ಕಳು ತಮ್ಮೆಲ್ಲ ಭೋಗ ಭಾಗ್ಯಗಳನ್ನ ಬರ್ಕೊಂಡೇ ಈ ಭೂಮಿ ಮೇಲೆ ಬಂದಿರ್ತಾರೆ. ಅವ್ರು ಎಷ್ಟು ಓದಬೇಕು, ಎಷ್ಟು ಕಲಿಬೇಕು, ಏನು ಮಾಡಬೇಕು, ನಿಮ್ಮ ಪ್ರಯತ್ನ ನೀವು ಮಾಡ್ರಿ. ಅವ್ರಿಗೆ ಏನು ತಿಳಿಸ್ಬೇಕು ತಿಳಿಸ್ರಿ, ಪ್ರೀತಿಯಿಂದ ಹೇಳ್ರಿ. ಆದ್ರೆ ಅದಕ್ಕೂ ಮಿಕ್ಕಿದ್ದು ಅವರಿಗೆ ಭಗವಂತ ಅವ್ರಿಗೆ ಭಾಗ್ಯ ಬರೆದು ಕಳ್ಸ್ಯಾನೆ, ಮಾಡೇ ಮಾಡ್ತಾರೆ. ಆದರೆ ನೀವು ತಲೆ ಕೆಡಿಸ್ಕೋಬೇಡ್ರಿ, ಮಕ್ಕಳಿಗೂ ಕಿರಿಕಿರಿ ಮಾಡಬೇಡ್ರಿ ಅಂತ ನಾನು ಆ ಎಲ್ಲ ಮಕ್ಕಳ ಪ್ರತಿಯಾಗಿ ತಾವೆಲ್ಲ ತಂದೆ ತಾಯಿ ಪಾಲಕರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ. ಮುಂದಿನದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರುವಂತಹ ಮಂಜುಳಾ ಮಿಶ್ಕಿನ್ ಅಕ್ಕೋರಿಗೆ ತಮ್ಮೆರಡು ವಿಚಾರಗಳನ್ನು ಹಂಚಿಕೊಳ್ಬೇಕು ಈ ಶಿಬಿರದ ಪ್ರತಿಯಾಗಿ ಅಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಬಾಲ ವಿಕಾಸ ಶಿಬಿರ ಅಂದರೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಒಂದು ಕ್ಯಾಂಪ್ ಕೊನೆಯ ಹಂತಕ್ಕೆ ಬಂದು ಮುಟ್ಟಿದೆ. ಸೊ ನೀವೆಲ್ಲ 4 ದಿನ ತುಂಬ ಚೆನ್ನಾಗಿ ಕಲ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ನೀವೆಲ್ಲರೂ ತಂದೆ ತಾಯಿ ಗೌರವ ಕೊಡ್ರಿ, ಆಮೇಲೆ ಒಳ್ಳೆಯ ಪೌಷ್ಟಿಕವಾದ ಆಹಾರ ತಗೊಳ್ರಿ, ಆಮೇಲೆ ಸುತ್ತಮುತ್ತನ ಎಲ್ಲ ನಿಮ್ಮ ಪರಿಸರವನ್ನು ಕ್ಲೀನಾಗಿ ಇಟ್ಕೊಳ್ರಿ, ಒಳ್ಳೆ ಮಕ್ಕಳಾಗಿ ಒಳ್ಳೆ ಭವಿಷ್ಯವನ್ನು ರೂಪಿಸ್ಕೊಳ್ರಿ ಅಂಥೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಅಕ್ಕರು ನನಗೆ ಇಲ್ಲಿ ಕರೆದದಕ್ಕೆ ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದಗಳು ಅಕ್ಕವರಿಗೆ. ಮುಂದಿನದಾಗಿ ನಾನು ಪುಷ್ಪ ಕಲಾದಗಿ ಅಕ್ಕವರಿಗೂ ಕೂಡ ತಮ್ಮೆರಡು ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮಕ್ಕಳೇ, ನೀವೆಲ್ಲ ಈ ಶಿಬಿರದೊಳಗೆ ಏನೆಲ್ಲ ಕಲ್ತಿದ್ದೀರಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅಂದಾಗನ ಈ ಶಿಬಿರ ಸಾರ್ಥಕ ಆಗ್ತೈತಿ. ಇಲ್ಲೇನು ನಿಮ್ಗೆ ಸಂಸ್ಕಾರವನ್ನು ಕಲಿಸಿದ್ರು, ಏನು ಊಟ ಮಾಡುವಾಗ ಹೆಂಗೆ ಆಫರ್ ಮಾಡಬೇಕು, ಇವೆಲ್ಲ ಏನೇನು ನಿಮ್ಗೆ ಹೇಳ್ಕೊಟ್ಟಾರ ಅದನ್ನ ನೀವು ಪಾಲನೆ ಮಾಡಬೇಕು. ಇವತ್ತು ಇಲ್ಲಿ ಇದ್ದಾಗ ಅಷ್ಟ ಮಾಡಿ ಇಲ್ಲಿ ಬಿಟ್ಟು ಹೋದ್ರೆ ಅದೇನೂ ಉಪಯೋಗ ಆಗಂಗಿಲ್ಲ. ಅವ್ರು ಪಟ್ಟಿದ್ದಂಥ ಶ್ರಮ ಸಾರ್ಥಕ ಆಗ್ಬೇಕಂದ್ರೆ ನೀವು ಅವ್ರು ಏನೇನು ಕಲಿಸ್ಕೊಟ್ಟಾರ ಅದನ್ನ ನೆನಪಿನಲ್ಲಿ ಇಟ್ಕೊಂಡು ಫಾಲೋ ಮಾಡಬೇಕು. ಅದು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಇದೊಂದು ಒಳ್ಳೆಯ ಅವಕಾಶ ಸಿಕ್ತು. ನಾನು ಮಕ್ಕಳ ಜೊತೆ ಮಗುವಾಗಿ ನಾನು ಇಲ್ಲಿ ಇರಾಕ ಒಂದು ಒಳ್ಳೆಯ ಅವಕಾಶವನ್ನು ನನಗೆ ಕೊಟ್ಟರು ಅಂತ ಅನ್ಕೋತೀನಿ. ಸಾಧ್ಯ ಆದಷ್ಟು ಒಂದು ದಿವಸದ ಇದ್ರೊಳಗೆ ನಾನು ಮಕ್ಕಳಿಗೆ ಏನು ಕ್ರಾಫ್ಟಲ್ಲಿ ಏನು ಮಾಡ್ಬೇಕು ಅವನ್ನೊಂದು ಸ್ವಲ್ಪ ಮಾಡ್ಕೊಡೋಕ್ಕಾಯ್ತು. ನನಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳ್ತೀನಿ. ಇದನ್ನು ಕೊಟ್ಟಿದ್ದಕ್ಕೆ ಅವರು, ಈ ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು ಅಕ್ಕನವರಿಗೆ. ಮುಂದಿನದಾಗಿ ಬಳಗನೂರಣ್ಣವರು ಕೂಡ ತಮ್ಮೆರಡು ವಿಚಾರಗಳನ್ನ ಹಂಚಿಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ.
ಓಂ ಶಾಂತಿ. ನಿಮ್ಮ ಈ 3 ದಿವಸ 4 ದಿವಸ ಕಾರ್ಯಕ್ರಮ ಭಾಳಷ್ಟು ಚಟುವಟಿಕೆಯಿಂದ ಕೂಡಿದಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲೆಲ್ಲ ನೃತ್ಯ ಕಾರ್ಯಕ್ರಮ ಮಾಡಿ ತೋರಿಸಿರಿ, ಚಿಕ್ಕ ಮಕ್ಕಳು ಭಾಷಣ ಮಾಡಿದಿರಿ. ಹಾಗೆ ಇದೇನು ಕಾರ್ಯಕ್ರಮ ಕಂಪ್ಲೀಟ್ ಬಾಲ ವಿಕಾಸ್ ಕಾರ್ಯಕ್ರಮ ಭಾಳಷ್ಟು ಸಕ್ಸಸ್ ಆಗಿದೆ. ಇವತ್ತಿನ ದಿವಸ ಏನೇನು ನೀವು ಕಲ್ತೀರಿ ಅದನ್ನೆಲ್ಲ ನೆನಪಿಟ್ಕೊಂಡು ಹೋಗ್ಬೇಕು, ಮುಂದುವರ್ಸ್ಕೊಂಡು ಹೋಗ್ಬೇಕು ಅದನ್ನು. ಇದರಲ್ಲಿ ಇರ್ತಕ್ಕಂಥ ಒಂದು ಅಂಶವನ್ನು ಮಾತ್ರ ನಾನು ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ದೇವ್ರ ಬಗ್ಗೆ ಸಾಕಷ್ಟು ಮಾತುಗಳನ್ನು ನೀವು ಕೇಳಿದಿರಿ. ಇದ್ರಾಗ ಸತ್ಯವೇ ದೇವರು ಒಂದೇ ಒಂದು ವಿಷಯ. ಇದನ್ನು ಪೂರ್ಣ ಮುಖ್ಯವಾಗಿ ತಿಳ್ಕೊಂಡು ಹೋಗ್ರಿ ನೀವು. ನಿಮ್ಮ ಜೀವನದಾದ್ಯಂತವೂ ಕೂಡ ಸತ್ಯವನ್ನು ಪಾಲಿಸ್ಕೊತ ಹೋದ್ರೆ, ಎಷ್ಟು ಸಾಧ್ಯದ ಕೊನೆಯ ತನಕನೂ ಸತ್ಯವನ್ನು ಪಾಲಿಸ್ಕೊತ ಹೋದ್ರೆ ಅದೇ ದೇವರು. ಆ ಸತ್ಯವನ್ನು ಹಿಡ್ಕೊಂಡು ಹೋದ್ರೆ ಅದು ನಿಮ್ಮನ್ನು ರಕ್ಷಣೆ ಮಾಡ್ತದೆ, ಅದೇ ದೇವರು. ಆ ದೃಷ್ಟಿಯಿಂದ ಸತ್ಯವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ರಿ ಅಂತ ಇವತ್ತಿನ ದಿವಸ ಮಾತನ್ನು ಹೇಳಿ ತಮಗೆಲ್ಲ ಶುಭ ಹಾರೈಸಿ ನನ್ನ ಎರಡು ಮಾತು.
ಎಲ್ಲರೂ ಹೇಳ್ರಿ, ನಾನು ನನ್ನೆ ಮುನ್ನೆ ಬಚ್ಚೆ ತೆರೆ ಮುಠ್ಠಿ ಮೇ ಕ್ಯಾ ಹೈ ಅಂತ ಕೇಳ್ತೀನಿ. ತಾವು ಮುಠ್ಠಿ ಮೇ ತಕದೀರ್ ಹಮಾರ ಅಂತ ಹೇಳ್ಬೇಕು. ಮುಠ್ಠಿ ಮೇ ಹೈ ತಕದೀರ್ ಹಮಾರ ಅಂತ ಹೇಳ್ತೀರಿ. ನನ್ನೆ ಮುನ್ನೆ ಬಚ್ಚೆ ತೆರೆ ಮುಠ್ಠಿ ಮೇ ಕ್ಯಾ ಹೈ ತಕದೀರ್ ಹಮಾರ. ನನ್ನೆ ಮುನ್ನೆ ಬಚ್ಚೆ ತೆರೆ ಮುಠ್ಠಿ ಮೇ ಕ್ಯಾ ಹೈ. ಎಷ್ಟು ನಶೆಯಿಂದ ಮುಠ್ಠಿ ಮೇ ಹೈ ತಕದೀರ್ ಹಮಾರ, ಮುಠ್ಠಿ ಮೇ ಹೈ ತಕದೀರ್ ಹಮಾರ. ಇವತ್ತು ಟೀಚರ್ ಹೇಳಿದ್ರಲ್ಲ, ನಿಮ್ಮ ಭಾಗ್ಯ ಯಾರ ಕೈಯೊಳಗದ? ನಿಮ್ಮ ಕೈಯೊಳಗೆ ಇದೆ. ನಿಮ್ಮ ಭಾಗ್ಯ ಮಾಡ್ಕೊಳ್ಳೋದು ನಿಮ್ಮ ಕೈಯೊಳಗೆ ಇದೆ. ಮುಂದಿನದಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರುವಂತಹ ಪ್ರಕಾಶ್ ಅಣ್ಣವರು ಕೂಡ ಮಕ್ಕಳನ್ನುದ್ದೇಶಿಸಿ ಎರಡು ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ ಕೇಳ್ತಾರೆ.
ಓಂ ಶಾಂತಿ. ಈ.